ಮಲ್ಲ ಸಂಖ್ಯೆಯಿಂದ ಒಂದು ಹೋರಾಟ ಮಾಡ್ತೀವಿ ಅಂತ ಹೇಳುವಾಗ ಯಾರ್ಯಾರು ಆ ಕಡೆ ಈ ಕಡೆ ಸುಳ್ಳು ಮಾಹಿತಿಯನ್ನು ಹಂಚುತ್ತಾ ಅದನ್ನು ಹೈಕೋರ್ಟ್ಗೆ ಹಾಕಿ ಒಂದು ಸ್ಟೇ ತಂದರು. soujanya ಪರ ಹೋರಾಟಕ್ಕೆ, ನ್ಯಾಯಪರ ಹೋರಾಟಕ್ಕೆ ಯಾವುದಕ್ಕೂ ಅನುಮತಿ ಬೆಳ್ತಂಗಡಿ ಸಿಗಲ್ಲ. ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ ಮಾತ್ರ SP ಹೇಳಿರೋದು. ಮನವಿ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತ SP ಹೇಳಿಲ್ಲ, ನಾನೆಲ್ಲೂ ನೋಡಿಲ್ಲ. ಧರ್ಮಸ್ಥಳದ ಏನ CEO ಹರ್ಷೇನ ಅಂತ, ಧರ್ಮಸ್ಥಳ ಅಂದ್ರೆ ಗ್ರಾಮ, ಅದು ಯಾರ ಹೆಸರಲ್ಲಿ ರಿಜಿಸ್ಟರ್ ಆಗಿದೆ ಹಂಗಾದ್ರೆ? ನ್ಯಾಯದ ಮುಖಾಂತರವಾಗಿ ಇದಕ್ಕೆ ಪ್ರತಿಯೊಂದಕ್ಕೂ ಉತ್ತರ ಕೊಟ್ಟೇ ಕೊಡ್ತೀವಿ ನಾವು. ಕಾನೂನು ಪ್ರಕಾರ ನಾವು ಕೊಡ್ತೀವಿ, ಸುಳ್ಳು ಪ್ರಕರಣ ಯಾವುದು ನಾವು ದಾಖಲು ಮಾಡ್ತಾ ಇಲ್ಲ. ನಮಗೆ ಗೊತ್ತಾಯ್ತು, ಜನ ಎದ್ದಿದ್ದಾರೆ, ಜನರಿಗೆ ನೋಡಿ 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 ಸಾಕಾಗಿದೆ. ಇವಾಗ ಈ ಡೊಂಬರಾಟ ನೋಡಿ ಸಾಕಾಯ್ತು. ಉಳಿದವರು ಭಯ ಬೀಳ್ಬೋದು, ಉಳಿದವರು ಓಡಿ ಹೋಗ್ಬೋದು. soujanya ಹೋರಾಟ ಆ ತರ ಭಯ ಬೀಳಿಸ್ಬೋದು. ಮಹೇಶನ್ ಮೇಲೆ ಪ್ರಕರಣ ದಾಖಲು ಮಾಡಿದೀವಿ, ಇನ್ನೊಂದು ಪ್ರಕರಣ ದಾಖಲು ಮಾಡೋಣ, ಅವನನ್ನು ದಕ್ಷಿಣ ಕನ್ನಡಕ್ಕೆ ಬರ್ದಂಗೆ ಮಾಡೋಣ, ಇಲ್ಲಿಂದ ಗಡಿಪಾರು ಮಾಡೋಣ, ಇದೇ ಉದ್ದೇಶ ಆಗಿರ್ಬೇಕಲ್ಲ ಇದು. ನಾವು ಕೇಳೇ ಕೇಳ್ತೀವಿ, ಉತ್ತರ ಕೊಡಲೇಬೇಕು. ಯಾವ ಸಂವಿಧಾನದಲ್ಲಿ ಯಾವ ಪುಸ್ತಕದಲ್ಲಿ ಇದೆ ಅಂತ ಬೇಕು ನಮಗೆ. ಮನೆ ಕೊಡ್ಲಿಕ್ಕಿಲ್ಲ ಅಂತ ನೀವು ಹೋರಾಟ ಇಲ್ಲ ಅಂತ ಹೇಳಿ ಅದಕ್ಕೆ ನಾವು ಒಪ್ಕೊಳ್ತೀವಿ. ಏನೋ ಒಂದು ಗುಂಪು ಘರ್ಷಣೆ ಮಾಡೋಣ, ಒಡೆದು ಓಡಿಸೋಣ, ಒಂದಿಷ್ಟು ಜನ ಪ್ರಕರಣ ದಾಖಲು ಮಾಡೋಣ, ಈ ಒಂದು ಮೆಂಟಾಲಿಟಿಯಲ್ಲಿ ಇರೋದು.
ಹೌದು.
ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದವರು ಅಲ್ಲಿ ಕೂತಿದ್ದಾರೆ, ಹಂಗಾರೆ ಅಟ್ಯಾಕ್ ಮಾಡ್ಲಿಕ್ಕೆ ತಾನೇ ಬಂದಿರೋದು.
ಅಲ್ಲಿ ಬಂದಿದ್ದಾರೆ, ಧರ್ಮಸ್ಥಳ ಸಂಘದವರು ಕೂಡ ಬಂದಿದ್ದಾರೆ, ಕೆಲಸ ಮಾಡುವ.
ಇದು ಆಗಬಾರ್ದು ಎಂಬ ಉದ್ದೇಶದಿಂದಲೇ ನಾವು ಮನವಿ ಮಾಡ್ತಾ ಇರೋದು. ಎಲ್ಲ ಡಿಸ್ಟಿಕ್ ಅಲ್ಲೂ ಇದೇ ರೀತಿಯಲ್ಲ ಸಭೆ ಸೇರಿ DC ಮನವಿ ಮಾಡಲೇಬೇಕು. soujanya ನ್ಯಾಯ ಸಿಗಲೇಬೇಕು. ಏನು ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗ್ತಿರೋ ಅಕ್ರಮ ಅನಾಚಾರ ತನಿಖೆ ಆಗಲೇಬೇಕು. SIT ಅವರಿಗೆ ಅದು ಪವರ್ ಕೊಡಲೇಬೇಕದು.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ತಹಶೀಲ್ದಾರಿಗೆ ಮುಖ್ಯಮಂತ್ರಿಗೋಸ್ಕರ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮ ಇಟ್ಟುಕೊಂಡಿದ್ವಿ. ಸಾವಿರಾರು ಜನ soujanya ಹೋರಾಟಗಾರರು, ನ್ಯಾಯಪರ ಹೋರಾಟಗಾರರು ಜನ ಸೇರಿದರೂ ನಿಮಗೆಲ್ಲ ಗೊತ್ತಿರ್ಬೋದು. ಮನವಿ ಕೊಡುವ ಸಂದರ್ಭದಲ್ಲಿ ಏನೇನಾಯಿತು ಅಂತ ಎಲ್ಲ ನಿಮಗೆ ಗೊತ್ತಿರ್ಬೋದು. ಅದೇ ವಿಚಾರವಾಗಿ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕೆ ಜಯಂತ್ ಟಿ ಅವರಿದ್ದಾರೆ. ನಮಸ್ತೆ ಜಯಂತ್ ಅವರು.
27/10/2025ರಂದು ಸೋಮವಾರ ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸೋಮವಾರ.
ಅಂದರೆ ಹೋರಾಟವು ಒಂದಿಷ್ಟು ದಿನದಿಂದ ಸ್ಥಗಿತವಾಗಿದೆ. ಅಂದರೆ ಪ್ರಭಾವಿ ವ್ಯಕ್ತಿಗಳ ಪ್ರಭಾವ ಅಂತ ಹೇಳ್ಬೋದು.
ಹೌದು.
ಒಂದು ಕಡೆಯಿಂದ ಹೋರಾಟಗಾರನ್ನು ಎದುರಿಸ್ತಾ ಇರೋದು, ಒಂದು ಕಡೆಯಿಂದ ಹೋರಾಟ ನಡೆಸದಿರುವಂಥ ಅನುಮತಿ ಕೊಡ್ತಾ ಇಲ್ಲ. ಯಾವುದೇ ಒಂದು ಹೋರಾಟಕ್ಕೂ ಅನುಮತಿ ಅಲ್ಲ ಬೇಕಾಗಿರೋದು, ರಕ್ಷಣೆ ಬೇಕಾಗಿರೋದು.
ಹೌದು.
ನಾವು ಕೇಳ್ತಾ ಪೊಲೀಸರಿಂದ ನೋಡಿ, ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೆ ರಕ್ಷಣೆ ಕೊಡಿ, ನಮ್ಮನ್ನು ಹಕ್ಕನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ, ಅದನ್ನು ಕೊಡಿ ಅಂತ ಕೇಳಿದ್ರೆ ರಕ್ಷಣೆ ಕೊಡ್ತಾ ಇಲ್ಲ. ಒಂದು ಕಡೆಯಿಂದ ಅನುಮತಿ ಕೊಡ್ತಾ ಇಲ್ಲ. ಅನುಮತಿ ಬೇಕಾದ ಸಂದರ್ಭ ಯಾವ ಸಂದರ್ಭ ಅಂತೇಳಿ, ಏನೋ ಗ್ರೌಂಡ್ ಇದೆ, ಮೈಕೆ ಇದೆ, ಈ ಥರ ಎಲ್ಲ ಇರುವ ಸರ್ಕಾರ ಇದೇ ಒಂದು ಕಚೇರಿಯಿಂದ ಅನುಮತಿ ಬೇಕು. ಆ ಗ್ರೌಂಡಿಗೋಸ್ಕರ ಅನುಮತಿ ಹಾಗೂ ಮೈಕೆ ಪರ್ಮಿಷನ್ ಇದಕ್ಕೆ ಬೇಕಾಗಿರೋದು. ಯಾವುದೇ ಒಂದು ಹೋರಾಟಕ್ಕೂ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಅನುಮತಿ ಪಡೆದು ನಾವು ಹೋರಾಟ ಮಾಡುವರಲ್ಲ ಅದು.
ಯಾವುದೇ ಕಾರಣ ಆ ಥರ ಮಾಡಲಿಕ್ಕಿಲ್ಲ. ನಾವು ನಮ್ಮ ನೋವನ್ನು ಸರ್ಕಾರಕ್ಕೆ ತೋಡ್ಕೊಳ್ತಾ ಇದ್ದೀವಿ, ಅದನ್ನು ಹೇಳ್ತಾ ಇದ್ದೀವಿ. ಆವಾಗ ನಮಗೆ ಇನ್ನೊಬ್ಬರ ತೊಂದರೆ ಆಗಬಾರ್ದು ಎಂಬ ಉದ್ದೇಶದಿಂದ ನಾವು ಪ್ರಶ್ನೆ ಕೇಳ್ತಾ ಇರೋದು. ಆದರೆ ಇಲ್ಲಿ ಇವಾಗ ನಾವು ಮೊದಲನೇದಾಗಿ ನಾವು ಯಾವತ್ತು ಮಲ್ಲ ಸಂಖ್ಯೆಯಿಂದ ಒಂದು ಹೋರಾಟ ಮಾಡ್ತೀವಿ ಅಂತ ಹೇಳುವಾಗ ಯಾರ್ಯಾರು ಆ ಕಡೆ ಈ ಕಡೆ ಸುಳ್ಳು ಮಾಹಿತಿಯನ್ನು ಹಂಚುತ್ತಾ ಅದನ್ನು ಹೈಕೋರ್ಟ್ಗೆ ಹಾಕಿ ಒಂದು ಸ್ಟೇ ತಂದರು. ಆ ನಂತರ ಇನ್ನೊಂದು ಹೋರಾಟ ನೋಡಲಿಕ್ಕೆ ಆಗಿಲ್ಲ. ತಿರ್ಗಾ ಅನಿಲ್ ಅವರು ಇನ್ನೊಂದು ಹೋರಾಟಕ್ಕೆ ಅರ್ಜಿ ಮನವಿ ಕೊಟ್ಟರು, ನಾವು ಹೋರಾಟ ಮಾಡೋದಕ್ಕೆ ಅನುಮತಿ ಕೊಡಿ ಅಂತ. ಅದಕ್ಕೂ ಆಗಲ್ಲ ಅಂತ ಕೊಟ್ಟರು. ಯಾವುದೇ ಒಂದು ಹೋರಾಟಕ್ಕೂ, soujanya ಪರ ಹೋರಾಟಕ್ಕೆ, ನ್ಯಾಯಪರ ಹೋರಾಟಕ್ಕೆ ಯಾವುದಕ್ಕೂ ಅನುಮತಿ ಬೆಳ್ತಂಗಡಿ ಸಿಗಲ್ಲ. ಇದು ಅಲ್ಲಿಯ ಪರಿಸ್ಥಿತಿ. ಇವಾಗ ಜನ ಸೇರಿಸಬಾರ್ದು ಸ್ವಾಮಿ. ಹೌದು, ನಾನೊಂದು ಕೇಳ್ತಾ ಇರೋದು ನೋಡಿ, ಆ ಧರ್ಮಸ್ಥಳ ದೇವಸ್ಥಾನ ಹೆಸರನ್ನು ಕೆಡಿಸಲಿಕ್ಕೆ ಡೊಂಬರಾಟವನ್ನು ಮಾಡ್ತಾ ಇದ್ರಲ್ಲ, 500,000 ಗಾಡಿ ಗಾಡಿ ಜನ ಬರ್ತಾರೆ, ಅವ ಇದನ್ನು ಕಾಣಿಸ್ತಾ ಇಲ್ವಾ? ಇದು ಕೇಳಬೇಕಿರಲ್ವಾ?
ಹೌದು
ಅವತ್ತು ಇವರಿಗೆ ಅನುಮತಿ ಬೇಡ, ಏನು ಬೇಡ. ನಾವು ನ್ಯಾಯಪರವಾಗಿ ನೋಡಿ, ಈ ಥರ ನಾವೊಂದು ಪ್ರಭಾವಿ ವ್ಯಕ್ತಿಗಳು, ಅತ್ಯಾಚಾರರು, ಕೊಲೆಗಡುಕರು, ದರೋಡೆಕೋರರು, ದೇಶ ಲೂಟಿಕೋರರ ವಿರುದ್ಧವಾಗಿ ನಾವು ಮಾತಾಡ್ತಾ ಇರೋದು. ಆವಾಗ ನಮಗೆ ಏನು ಹೆಚ್ಚಮ್ಮಿ ಆಗ್ಬೋದು? ಅದಕ್ಕೋಸ್ಕರ ನಾವು ಪ್ರಶ್ನೆ ಕೇಳಿದ್ರೆ ಅದು ಕೊಡ್ತಾ ಇಲ್ಲ. 27/10 ನಿನ್ನೆ ದಿನಾಂಕದ ಆಗಿರೋ ವಿಷಯ ಏನಂತ ಹೇಳಿದ್ರೆ, ಆ ಒಂದು ದಿನ ಹಿಂದೆನೇ ಸುದ್ದಿ ಏನು SP ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಂತೆ, ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ. ಯಾವುದೋ ಮಹೇಶನ ವಿಷಯದಲ್ಲಿ ಗಡಿಪಾರು ವಿಷಯ ನ್ಯಾಯಾಲಯ ಇದೆ, ಅದಕ್ಕೋಸ್ಕರ ಅದು ಸರಿಯಪ್ಪ ಒಪ್ಕೊಂಡೆ ಅದು. ಆದರೆ ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ ಮಾತ್ರ SP ಹೇಳಿರೋದು. ಮನವಿ ಕೊಡಲಿಕ್ಕೆ ಅವಕಾಶ ಇಲ್ಲ ಅಂತ SP ಹೇಳಿಲ್ಲ, ನಾನೆಲ್ಲೂ ನೋಡಿಲ್ಲ. ಅದಕ್ಕೆ ನಾನು ಅದೇ ಸ್ಟೇಟ್ಮೆಂಟ್ ಏನೋ ಹೇಳಿದೆ. ತುಂಬ ಜನ ಕೇಳ್ತಾ ಇದ್ರು ಗ್ರೂಪ್ಗಳಲ್ಲಿ, ಸರ್ ನಾಳೆ ಪ್ರತಿಭಟನೆ ಇದೆಯಾ, ಈ ಥರ SP ಅವರೊಂದು ಸ್ಟೇಟ್ಮೆಂಟ್ ಇದೆ ಸರ್, ಆದರೆ ಕೊಟ್ಟಿರೋದು ಪ್ರತಿಭಟನೆಗೆ ಅವಕಾಶ ಇಲ್ಲ, ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ, ನಾವು ಶಾಂತಿಯುತವಾಗಿ ಸರ್ಕಾರಕ್ಕೆ ಒಂದು ಸರ್ಕಾರ ಗಮನ ತರಬೇಕು, ಏನಾಗ್ತಾ ಇದೆ ಬೆಳ್ತಂಗಡಿ ತಾಲೂಕಲ್ಲಿ, ಯಾವ ರೀತಿಯಲ್ಲಿ ನಮ್ಮ soujanya ಪರ ಹೋರಾಟವನ್ನು, ನ್ಯಾಯಪರ ಹೋರಾಟವನ್ನು ತೇಜೋವಧೆ ಮಾಡ್ತಾ ಇದ್ದಾರೆ, ಅವರ ಮೇಲೆ ಯಾವ ರೀತಿಯಲ್ಲಿ ಪ್ರಕರಣಗಳನ್ನು ದಾಖಲು ಮಾಡ್ತಾ ಇದ್ದಾರೆ, ಇಲ್ಲ ಸುಳ್ಳ ಇಲ್ಲ ವಿಷಯವನ್ನೆಲ್ಲ ಸೇರಿಸಿ ಪ್ರಕರಣ ದಾಖಲು ಮಾಡ್ತಾ ಇರೋದು. ಅದೇ ಒಂದು ಉದಾಹರಣೆ ಹೇಳ್ತಾ ಇರೋದು, ಧರ್ಮಸ್ಥಳದ ಏನ CEO Harshena ಅಂತ. ಸ್ವಾಮಿ, ಧರ್ಮಸ್ಥಳ ಎಲ್ಲಿ ಸ್ವಾಮಿ ರಿಜಿಸ್ಟರ್ ಆಗಿದೆ ಏನಾದರೂ? ಧರ್ಮಸ್ಥಳ ಅಂದರೆ ಗ್ರಾಮ, ಅದು ಯಾರ ಹೆಸರಲ್ಲಿ ರಿಜಿಸ್ಟರ್ ಆಗಿದೆ ಹಂಗಾದ್ರೆ? ಇವರು ಯಾರು? ಕಾನೂನು ಪ್ರಕಾರವಾಗಿ ಒಂದು ದೂರು ಕೊಟ್ಟರೆ ಕಡಿಮೆ ಅಂದರೆ 15 ದಿನ ಒಳಗೆ ಅದು ಪರಿಶೀಲನೆ ಮಾಡಿ ಸರಿ ಇದ್ದರೆ ಮಾತ್ರ FIR ದಾಖಲು ಮಾಡಬೇಕು.
ಹೌದು ಹೌದು.
ಅದು ತಾನು ತಮಗೆ ಹೇಳ್ತಾ ಇರೋದು. ಯಾವುದೇ ಠಾಣೆಯಲ್ಲೋ ಬಡ್ಡಿ ವ್ಯವಹಾರ ವಿಷಯದಲ್ಲಿ ಹೋಗ್ತಾ ಇರೋ ಅವ್ರು ಕೇಳ್ತಾ ಇರೋದೇನು, ಒಂದು 15 ದಿನ ಟೈಮ್ ಇದೆ, ಆಮೇಲೆ ನೋಡ್ತೀವಿ NCR ಮಾಡಿ, ಇದೇ ಮಾಡ್ಬೇಕು ತಾನೇ, ಇಲ್ಲಿ ಮಾಡ್ಲಿಕ್ಕೆ ಏನು ಕಷ್ಟ ಅಂತ ಕೇಳ್ತಾ ಇರೋದು.
ಎಲ್ಲ NCR, ಎಲ್ಲ NCR ಮಾಡಿದ್ದು.
ಬೆಳ್ತಂಗಡಿ ಠಾಣೆಯಲ್ಲಿ NCR ಮಾಡಿ ಕಳಿಸ್ಬೇಕಿತ್ತು.
ನಾವು ಕಂಪ್ಲೇಂಟ್ ಕೊಟ್ಟರೆ ಮಾಡ್ತಾ ಇದ್ದಾರಲ್ಲ NCR.
ಹೌದು ಅಲ್ಲ, ಇದನ್ನೆಲ್ಲ ಈಗ ಪ್ರಶ್ನೆ ಮಾಡಿ ಮಾಡ್ತೀವಿ, ನ್ಯಾಯದ ಮುಖಾಂತರವಾಗಿ ಇದಕ್ಕೆ ಪ್ರತಿಯೊಂದಕ್ಕೂ ಉತ್ತರ ಕೊಟ್ಟೇ ಕೊಡ್ತೀವಿ ನಾವು.
ನಾವು ಅವರು ಮಾಡೋ ಥರ ಮಾಡಲಿಕ್ಕೆ ಆಗಲ್ಲ. ಕಾನೂನು ಪ್ರಕಾರ ನಾವು ಕೊಡ್ತೀವಿ, ಸುಳ್ಳು ಪ್ರಕರಣ ಯಾವುದು ನಾವು ದಾಖಲು ಮಾಡ್ತಾ ಇಲ್ಲ. ನಾವು ಕೊಟ್ಟರೆ ಯಾವ ತಗೊಳ್ಳಲ್ಲ. ಎಷ್ಟೊಂದು ನಕಲಿ ಪೇಜ್ ಇದೆ, ನಕಲಿ ಪೇಜ್ ವಿರುದ್ಧ ನಾವು ಕೊಟ್ಟರೆ ಏನಿಲ್ಲ, ಯಾವುದೇ ಆ್ಯಕ್ಷನ್ ಇಲ್ಲ. ಅದೇ soujanya ಪರ ಒಬ್ಬರು ಹಾಕಿದರೆ FIR guarantee, ಅದಕ್ಕೆ ಅದೇನು ಡೌಟೇ ಇಲ್ಲ. ಅದೇನು ಸ್ವಾಮಿ ಕಾನೂನು ಅಂದರೆ ಈ ದಕ್ಷಿಣ ಭಾರತ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಒಂದು ಆಗ ತಾಲೂಕಿನ ಕಾನೂನು ಬೇರೆ ಇದೆಯಾ? ಅದೇ ನಾವು ಹೇಳ್ತಾ ಇರೋದು ಸರಿನಾಗಾರೆ, ಇಲ್ಲಿ ಸ್ವಾತಂತ್ರ್ಯ ಸಿಗಿಲ್ಲ, ಅದು ಸರಿನಾಗಾರೆ ಆಲೋಚನೆ ಮಾಡ್ಬೇಕು ತಾನೇ ಇದಲ್ಲ. ಇಲ್ಲಿ ನೋಡಿದರೆ ನಾವು ಮನವಿ ಕೊಡ್ತಾ ಇದ್ದೀವಿ, ಶಾಂತಿಯುತವಾಗಿ ಮನವಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. SP ಅವರು ಅದಕ್ಕೆ, SP ಅವರು ಇದಕ್ಕೆ ನಾವು 100% ಸ್ಪಂದನೆ ಕೊಡ್ತಾ ಇದ್ದೀವಿ. ಅವರ ಕಾನೂನು ಪ್ರಕಾರ ಅಷ್ಟೇ, ತಪ್ಪು ಮಾಡಿದ್ರೆ FIR ಮಾಡಿ ಒಳಗೆ ಕಳಿಸಿ, ಏನು ತೊಂದರೆ, ಅದಕ್ಕೆ ಸರಿಯಾಗಿದೆ, ಅದಕ್ಕೆ ನಾವು ಸ್ಪಂದನೆ ಮಾಡ್ತೀವಿ. ಅಲ್ಲಿ ನಮ್ಮ ಒಂದು ಮಾಹಿತಿ ಇದೆ ನೋಡಿ, ಶಾಂತಿಯುತವಾಗಿ ಮನವಿ ಮಾಡ್ಕೊಳ್ಳೋ ಕಾರ್ಯಕ್ರಮ, ಎಲ್ಲರೂ ಬಂದರೆ ಎಲ್ಲರೂ ಸೇರಿಸೋದು, ಏನು ಮನವಿ ಪತ್ರ ಇದೆ, ಆಮೇಲೆ ಎಲ್ಲರೂ ಸೈನ್ ತಗೊಂಡು ಅವ್ರ ಅಡ್ರೆಸ್ ಬರೆದು ಸೈನ್ ಮಾಡಿ ಇಷ್ಟು ಜನ ನೋಡಿ ಸ್ವಾಮಿ, ಈ ಥರ ಆಗ್ತಾ ಇದೆ. ಸರ್ಕಾರ ಒಂದು ಗಮನ ತರಲೇಬೇಕು ತಾನೆ. ನಾವು ಖಾಲಿ ಒಂದು ಲೆಟರ್ ಕೊಡ್ತಾ ಇದ್ರೆ ಸಾಲ, ಜನ ಎದ್ದೇಳ್ಬೇಕಿನ್ನು. ಜನ ಎದ್ದೇಳಿದ್ದಾರೆ ಇವತ್ತು, ನಮಗೆ ಗೊತ್ತಾಯ್ತು, ಜನ ಎದ್ದೇಳಿದ್ದಾರೆ. ಜನರಿಗೆ ನೋಡಿ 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 ಸಾಕಾಗಿದೆ ಇವಾಗ. ಈ ಡೊಂಬರಾಟ ನೋಡಿ ಸಾಕಾಯಿತು, ಇನ್ನೂ ಎಚ್ಚೆತ್ತುಕೊಂಡಿದ್ದಾರೆ. ಅದಕ್ಕೆ ನೋಡಿ ಯಾರಿಲ್ಲ, ಮಹೇಶನ್ನು ಸಮೇತ ಇರಲಿಲ್ಲ, ಅವರ ಪರವಾಗಿ ಒಂದು ಸ್ಟೇಟ್ಮೆಂಟ್ ಕೊಡುವ ಜನ ಸೇರಿದ್ದಾರೆ. ಅದು ಇವತ್ತು ನಿನ್ನೆ ಒಂದು ಸ್ಟೇಟ್ಮೆಂಟ್ ಎಷ್ಟೋ ಜನ, ಅರ್ಧಕ್ಕರ್ಧ ಅಂತಲ್ಲ, ಜಾಸ್ತಿ ಬಂದಿಲ್ಲ, ಎಷ್ಟೋ ಜನ ಫೋನ್ ಮಾಡಿ ಕೇಳ್ತಾ ಇದ್ರು, ಬಂಧನ ಮಾಡ್ತಾರೆ, ಈ ರೀತಿ ಪ್ರಕರಣ ದಾಖಲು ಮಾಡ್ತೀವಿ ಅಂತೇಳಿ.
ಹೌದು, ಬಂಧನ ಮಾಡ್ತಾರೆ ಅಂತ. 10:30ಗೆ ಮನವಿ ಕೊಡುವುದು ಅಂತ ಇತ್ತು.
ಹ್ಞೂ
ಆದರೆ 10:25ಕ್ಕೆ ಯಾರು ಬರಲಿಲ್ಲ. ಅಷ್ಟೊತ್ತಿಗೊಂದು 15-20 ಜನ ಇದ್ದರು.
ಹ್ಞೂ
ಅಷ್ಟೊತ್ತಿಗೆ ಇವರು ಅನಿಲ್ ಅವರು ಬಂದಾಗ ಅವರು ಅವ್ರ ಜೊತೆ ಒಂದು 5-6 ಜನ ಎತ್ಕೊಂಡು ಹೋದರು 10:25ಕ್ಕೆ.
ಹಾಂ ಆವಲೆ ತಗೊಂಡು ಆದರೆ ಉಳಿದವರು ಅಲ್ಲ, ಅವರ ಪ್ಲ್ಯಾನ್ ಒಂದು ಉದ್ದೇಶ ಏನಂತ ಹೇಳಿ, ಉಳಿದವರು ಭಯ ಬೀಳ್ಬೋದು, ಉಳಿದವರು ಓಡಿ ಹೋಗ್ಬೋದು, soujanya ಹೋರಾಟ ಆ ಥರ ಭಯ ಬೀಳಿಸ್ಬೋದು. ಮಹೇಶನ್ ಮೇಲೆ ಪ್ರಕರಣ ದಾಖಲು ಮಾಡಿದೀವಿ, ಅವರು ಜೈಲಿಗೆ ಹಾಕಿ ಆಯಿತು, ಇನ್ನು ಗಡಿಪಾರು ಮಾಡ್ತಾ ಇದ್ದೀವಿ, ಇನ್ನು ಗಿರೀಶ್ ಅವರ ಮೇಲೆ ಪ್ರಕರಣ ದಾಖಲು ಮಾಡಿದೀವಿ, ಸುಳ್ಯಕ್ಕೆ ಬರ್ದಂಗೆ ನಾವು ಮಾಡ್ತಾ ಇದ್ದೀವಿ, ಅಲ್ಲಿ ಅಗ್ರಿಮೆಂಟ್ ಮಾಡಿಸ್ತಾ ಇದ್ದೀವಿ, ತಿರುಗಿ ಇವಾಗ ಜಯಂತ್ ಮೇಲೆ ಒಂದಿಷ್ಟು ಪ್ರಕರಣ ದಾಖಲು ಮಾಡಿದ್ವಿ, ಇನ್ನೊಂದು ಪ್ರಕರಣ ದಾಖಲು ಮಾಡೋಣ, ಅವನನ್ನು ದಕ್ಷಿಣ ಕನ್ನಡಕ್ಕೆ ಬರ್ದಂಗೆ ಮಾಡೋಣ, ಇಲ್ಲಿಂದ ಗಡಿಪಾರು ಮಾಡೋಣ, ಇದೇ ಉದ್ದೇಶ ಆಗಿರ್ಬೇಕಲ್ಲ ಇದು. ಹಾಗೆ ಮನವಿ ಮಾಡಬಾರ್ದಂತ ಯಾವ ನಿಯಮದಲ್ಲಿ ಇದೆ ಸ್ವಾಮಿ? ನೋಡಿ, ಬೆಳ್ತಂಗಡಿ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಮನವಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ, ಅದಕ್ಕೆ ಉತ್ತರ ಕೊಡಲೇಬೇಕು. ನಾವು ಕೇಳೇ ಕೇಳ್ತೇವೆ, ಉತ್ತರ ಕೊಡಲೇಬೇಕು. ಯಾವ ಸಂವಿಧಾನದಲ್ಲಿ ಯಾವ ಪುಸ್ತಕದಲ್ಲಿದೆ ಅಂತ ಬೇಕು ನಮಗೆ. ಮನವಿ ಕೊಡ್ಲಿಕ್ಕಿಲ್ಲ ಅಂತ ನೀವು ಹೋರಾಟ ಇಲ್ಲ ಅಂತ ಹೇಳಿ, ಅದಕ್ಕೆ ನಾವು ಒಪ್ಕೊಳ್ತೀವಿ. ಅವ ನಮಗೆ ಆಗುವ ಅನ್ಯಾಯವನ್ನು ನಾವು ಪ್ರತಿಪಾದನೆ ಮಾಡ್ಲಿಕ್ಕೆ ಆಗಲ್ವಾ? ನಮಗೆ ಆ ಅನ್ಯಾಯದ ನಾವು ದನಿ ಎತ್ತಲಿಕ್ಕೆ ಆಗ್ತಾ ಇಲ್ವಾ? ಹಾಗಾದ್ರೆ ಯಾವ ಹಂತಕ್ಕೆ ಹೋಗ್ತಾ ಇದೆ ಇವಾಗ?
ಇವತ್ತು
ಕಾನೂನೆಲ್ಲ ದೊಡ್ಡವರ ಪರವಾಗಿದೆಯಾ?
ಸರ್, ಇವತ್ತು ತಹಶೀಲ್ದಾರರು ಕೂಡ ಇರಲಿಲ್ಲ, ಉಪ ತಹಶೀಲ್ದಾರರು ಕೂಡ ಇರಲಿಲ್ಲ.
ಹ್ಮ್ ಅಲ್ಲ ಅಲ್ಲ, ನಾನೊಂದು ಕೇಳಲ್ಲ ಸ್ವಾಮಿ, ಇವರಿಗೆ ಇದು SP ಅವರು ಸ್ಟೇಟ್ಮೆಂಟ್ ಕೊಟ್ಟು ನೋಡ್ತಾ ಇದ್ದೀರಿ, ಅದೆಲ್ಲ ಇವಾಗ ಬರ್ತೀವಿ ಅಂತ ಕೊಡೋದು ನೋಡ್ತಾ ಇದ್ದಾರೆ.
ಎಲ್ಲಿ ಹೋಗಿರ್ಬೋದು ಸರ್?
ನಾನೇ ಇವಾಗ ಠಾಣೆಗೆ SPಗೆ ಒಂದು ಲೈನ್ ಮೈಲ್ ಮಾಡಿದೆ, ನಾವು ಈ ಥರ ಬರ್ತಾ ಇದ್ವಿ, ನಮಗೆ ರಕ್ಷಣೆ ಕೊಡಿ ಅಂತ ಮಾತ್ರ ಕೇಳೋದು, ನಾವು ಪರ್ಮಿಷನ್ ಕೇಳಿಲ್ಲ, ನಾವು ಮನೆಗೆ ಕೊಡ್ತಾ ಇದೀವಿ ಅಂತ ಕೇಳೋದು. ಆದರೆ ತಹಸೀಲ್ದಾರ್ ಇಷ್ಟ ಆಗುವಾಗ ಒಂದು ಆ ತಹಸೀಲ್ದಾರ್ ಮಾತ್ರ ಸರ್, ಒಂದು ದಂಡಾಧಿಕಾರಿ ಸ್ವಾಮಿ ಅವರು ಇರ್ಬೇಕು ತಾನೇ ಅದು. ಇಲ್ಲ ನಾನಿಲ್ಲ ಬದಲಿಗೆ ಯಾರನ್ನ ನೇಮಕ ಮಾಡಿ ಹೋಗ್ಬೇಕು ತಾನೆ ಎಷ್ಟೊಂದು ಜನ ಸೇರುವಾಗ. ಅಂದರೆ ಇವರ ಪ್ರಕಾರವಾಗಿ ಏನೋ ಒಂದು ಗುಂಪು ಘರ್ಷಣೆ ಮಾಡೋಣ, ಒಡೆದು ಓಡಿಸೋಣ, ಒಂದಿಷ್ಟು ಜನ ಪ್ರಕರಣ ದಾಖಲು ಮಾಡೋಣ, ಈ ಒಂದು ಮೆಂಟಾಲಿಟಿಯಲ್ಲಿ ಇರೋದು.
ಹೌದು.
ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದವರು ಅಲ್ಲಿ ಕೂತಿದ್ದಾರೆ,
ಅಲ್ಲಿ ಬಂದಿದ್ದಾರೆ, ಧರ್ಮಸ್ಥಳ ಸಂಘದವರು ಕೂಡ ಬಂದಿದ್ದಾರೆ, ಕೆಲಸ ಮಾಡುವ.
ಹಂಗಾರೆ ಅಟ್ಯಾಕ್ ಮಾಡ್ಲಿಕ್ಕೆ ತಾನೇ ಬಂದಿರೋದು. ಇದು ಆಗಬಾರ್ದು ಎಂಬ ಉದ್ದೇಶದಿಂದಲೇ ನಾವು ಮನವಿ ಮಾಡ್ತಾ ಇರೋದು, ಪೊಲೀಸ್ ರಕ್ಷಣೆ ಕೊಡಿ. ಉಳಿದವರು ಏನೋ ಮಂತ್ರಿಗಳ MLA ಎಷ್ಟು ಜನ ಬಂದ್ರೆ ತೊಂದರೆ ಇಲ್ವಲ್ಲ, ಜೈಕಾರ ಏನು ಬೇಕಾದ್ರೆ ಕರೀರಿ, ಅದಕ್ಕೇನು ತೊಂದರೆ ಇಲ್ಲ. soujanya ಹೋರಾಟಗಾರರು ಮಾತ್ರ ಯಾವುದಕ್ಕೂ ಹೋಗಬಾರ್ದು, ಅದನ್ನು ನಿಲ್ಲಿಸಬೇಕು. ಈ ಉದ್ದೇಶ ಇವತ್ತು ಸರ್ಕಾರಕ್ಕೂ ಜಿಲ್ಲಾಡಳಿತಕ್ಕೂ ಮನವರಿಕೆ ಆಗಿರ್ಬೋದು ಎಂಬ ಒಂದು ಎಣಿಸಿಗೆ. ಅದು ಏನೇ ಆಗಲಿ, ಮಳೆ ಆಗಲಿ ಏನೇ ಆಗಲಿ, ಜನ ಸೇರಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನು ನಾವು ನಮ್ಮ soujanya ಹೋರಾಟಗಾರರ ಒಂದು ಮಾತುಕತೆ ಮಾಡಲೇಬೇಕು. ನಾವು ಹೇಳ್ತಾ ಇರೋದೇನಂತ ಹೇಳಿದ್ರೆ, ಎಲ್ಲ ಡಿಸ್ಟಿಕಲ್ಲು ಸಭೆ ಇದೇ ರೀತಿಯಲ್ಲ ಸಭೆ ಸೇರಿ DC ಮನವಿ ಮಾಡಲೇಬೇಕು. soujanya ನ್ಯಾಯ ಸಿಗಲೇಬೇಕು. ಏನು ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗ್ತಿರೋದು ಅಕ್ರಮ ಅನಾಚಾರ ತನಿಖೆ ಆಗಲೇಬೇಕು. SIT ಅವರಿಗೆ ಅದು ಪವರ್ ಕೊಡಲೇಬೇಕದು. ಅಲ್ಲಿ ಬೇಕಾದವರು ಯಾರನ್ನೂ ತನಿಖೆ ಮಾಡ್ತಾ ಇಲ್ಲ, ಯಾರನ್ನು ಹೇಳಿಕೆಗೆ ತಗೊಳ್ತಾ ಇಲ್ಲ. soujanya ಹೋರಾಟವನ್ನ ನಮಗೆ ಈ ಆರೋಪ ಮಾಡಿ ಒಳಗೆ ಹಾಕೋ ಕೆಲಸ ಮಾಡ್ತಾ ಇದ್ರೆ ಆಗಲಿ, ಅದು ಏನಿದ್ರೂ ಆಗಲಿ, ಅದಕ್ಕೇನು ನಾವು ಟೆನ್ಷನ್ ಮಾಡಲ್ಲ, ತಲೆ ಕೆಡಿಸ್ತಾ ಇಲ್ಲ.